ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ.
ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ಪಟ್ಟಣದ ಹಳೆ ತಾಲೂಕು ಕಚೇರಿ ಮುಂಭಾಗದಲ್ಲಿರುವ ಕರ್ನಾಟಕ ರಾಜ್ಯ ನೌಕರ ಸಂಘದ ಕಚೇರಿಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ನಡೆದಂತಹ ಚುನಾವಣೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ಕೆ. ಹನುಮಂತರಾಯಪ್ಪ ಆಯ್ಕೆಯಾದ ಸುದ್ದಿ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಕೆ. ಹನುಮಂತರಾಯಪ್ಪ ಆಯ್ಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ನಡೆದಂತಹ ಚುನಾವಣೆಯಲ್ಲಿ ಈ ಹಿಂದೆ ಜಿಲ್ಲಾಧ್ಯಕ್ಷರಾಗಿದ್ದಂತಹ ಪಿ. ಗಂಗಾಧರಪ್ಪ ಅವರ ನಿವೃತ್ತಿ ಹಿನ್ನೆಲೆ ತೆರವಾಗಿದ್ದಂತಹ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ನಾಮಪತ್ರವನ್ನ ಸಲ್ಲಿಸಿದ್ದು, ಹನುಮಂತರಾಯಪ್ಪ ಕೆ ಹಾಗೂ ದಿಲೀಪ್ ಕುಮಾರ್ ಬಿಎಂ ಚುನಾವಣೆಯಲ್ಲಿ ಸ್ಪರ್ಧಿಸಿ ಒಟ್ಟು 53 ಮತಗಳ ಪೈಕಿ 52 ಮತಗಳು ಚಲಾವಣೆಗೊಂಡಿತು. ಅಭ್ಯರ್ಥಿಗಳಾದ ಹನುಮಂತರಾಯಪ್ಪ 36 ಮತಗಳನ್ನು ಪಡೆದಿದ್ದು, ದಿಲೀಪ್ ಕುಮಾರ್ 16 ಮತಗಳನ್ನು ಪಡೆದುಕೊಂಡಿರ್ತಾರೆ. ಹೆಚ್ಚು ಮತಗಳು ಪಡೆದಂತಹ ಹನುಮಂತರಾಯಪ್ಪ ಅವರನ್ನ ಮುಂದಿನ ಅವಧಿಯವರೆಗೆ ನೂತನ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆಗೊಂಡಿರ್ತಾರೆ ಅಂತ ಹೇಳಿ ಚುನಾವಣಾಧಿಕಾರಿ ಡಾಕ್ಟರ್ ನೆಲ್ಕುಂದ್ರಿ ಸದಾನಂದ ಘೋಷಣೆಯನ್ನ ಮಾಡಿದ್ರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೂತನ ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ಹನುಮಂತರಾಯಪ್ಪ ಕೆ ಮಾತನಾಡಿ, ನಮ್ಮ ಸರ್ಕಾರಿ ನೌಕರರ ಹಿತ ಕಾಪಾಡಲು ಮತ್ತು ಆಶೋತ್ತರಗಳನ್ನು ಈಡೇರಿಸಲು ಸದಾ ಸಿದ್ಧರಾಗಿದ್ದು ಹಾಗೂ ಬೆಂಗಳೂರು ನಗರದ ಎಚ್ಆರ್ಐ ಮತ್ತು ಸಿಸಿ ಗ್ರಾಮಾಂತರ ಜಿಲ್ಲೆಗೂ ವಿಸ್ತರಿಸುವಂತೆ ಶ್ರಮ ವಹಿಸಲಾಗುವುದು. ಈ ಗೆಲುವಿಗೆ ಕಾರಣಕರ್ತರಾದಂತಹ ಪ್ರತಿಯೊಬ್ಬರಿಗೂ ನನ್ನ ಅನಂತ ಅಭಿನಂದನೆಗಳು ಅಂತ ಹೇಳಿ ತಿಳಿಸಿದ್ರು. ನೂತನ ಜಿಲ್ಲಾಧ್ಯಕ್ಷ ಹನುಮಂತರಾಯಪ್ಪ ಅವರಿಗೆ ಸರ್ಕಾರಿ ನೌಕರರು ಅಭಿನಂದಿಸಿದ್ರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ನೌಕರರ ಸಂಘದ ಮಾಜಿ ಜಿಲ್ಲಾಧ್ಯಕ್ಷ ಪಿ. ಗಂಗಾಧರಪ್ಪ, ಜಿಲ್ಲಾ ನೌಕರರ ಸಂಘದ ನಿರ್ದೇಶಕರುಗಳು ಹಾಗೂ ಸದಸ್ಯರುಗಳು, ಅಭಿಮಾನಿಗಳು, ಹಲವು ಅಧಿಕಾರಿಗಳು ಉಪಸ್ಥಿತರಿದ್ದು ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಿದ್ರು.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆಯುವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ.
ಹನುಮಂತರಾಯಪ್ಪ ಸರ್ಗೆ, ಹನುಮಂತರಾಯಪ್ಪ ಸರ್ಗೆ, ರಾಜ್ಯಾಧ್ಯಕ್ಷರಾದ ಷಡಾಕ್ಷರಿ ಅವರಿಗೆ, ಷಡಾಕ್ಷರಿ ಅವರಿಗೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ. ಒಗ್ಗಟ್ಟಿನಲ್ಲಿ, ಒಗ್ಗಟ್ಟಿನಲ್ಲಿ.
ಬೇಕಿಲ್ಲ.
ನಮ್ದೆಲ್ಲ ಡೈರೆಕ್ಟ್ ಕೆಳಗಡೆ ಹಾಕೋಣ, ದಯವಿಟ್ಟು ಕೆಳಗಡೆ, ಕೆಳಗಡೆ.
ಸರ್, ಆಮೇಲೆ ಇಟ್ಕೊಳ್ಳಿ. ವಿಡಿಯೋಗಳು ಯಾರು ಮುಂದೆ ಇಡ್ತಾರೆ?
ಎಲ್ಲ ಡೈರೆಕ್ಟ್ ಕೆಳಗಡೆ ಬನ್ನಿ, ಆರಾಮ ಕೆಳಗಡೆ ಬನ್ನಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ನಿರ್ದೇಶಕರು ಕೂಡ ಅತ್ಯಂತ ಪ್ರೀತಿಪೂರ್ವಕವಾಗಿ ಮತ್ತು ಎಲ್ಲ ರೀತಿಯಾಗಿರ್ತಕ್ಕಂಥ ಸಹಕಾರವನ್ನು ನೀಡಿದ್ದಕ್ಕಾಗಿ ಮೊಟ್ಟ ಮೊದಲಿಗೆ ನಾನು ಚುನಾವಣಾಧಿಕಾರಿ ರಾಜ್ಯ ಸಂಘದಿಂದ ತಾವೆಲ್ಲ ನಿರ್ದೇಶಕರುಗಳು ಮತ್ತು ನೌಕರರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಬೆಳಗ್ಗೆ 11 ಗಂಟೆಯಿಂದ ಈವರೆಗೂ ನಾನು ರಾಜ್ಯ ಸಂಘದಿಂದ ನೇಮಕ ಆಗಿರ್ತಕ್ಕಂಥ ಚುನಾವಣಾಧಿಕಾರಿ ಡಾಕ್ಟರ್ ನೆಲ್ಕುದ್ರಿ ಸದಾನಂದ್ ಅಂತೇಳಿ, ಅಲ್ಲಿ ರಾಜ್ಯ ಉಪಾಧ್ಯಕ್ಷ ಕೂಡ ಇದ್ದೀನಿ. ಇವತ್ತು 11 ಗಂಟೆಯಿಂದ ಈವರೆಗೂ ನಡೆದಿರ್ತಕ್ಕಂಥ ಒಟ್ಟಾರೆ ಚುನಾವಣೆ ಪ್ರಕ್ರಿಯೆಯ ಒಂದು ಭಾಗವನ್ನು ನಾವು ಈ ಸಭಾ ನಡವಳಿಯಲ್ಲಿ ಕೂಡ ದಾಖಲಿಸ್ತೇವೆ. ಅದನ್ನು ಎಲ್ಲ ನಿರ್ದೇಶಕರ ಮುಂದೆ, ಅಂದ್ರೆ ಎಲ್ಲ ಮತದಾರರ ಮುಂದೆ ಮತ್ತು ಇಲ್ಲಿನ ಸಭೆಯಲ್ಲಿ ಭಾಗವಹಿಸಿದ ಎಲ್ಲರ ಮುಂದೆ ಕೂಡ ಪ್ರಸ್ತುತಪಡಿಸ್ತೇನೆ. ಪಿ ಗಂಗಾಧರಪ್ಪ ಅವರ ನಿವೃತ್ತಿಯನ್ನು ತೆರವಾಗಿದ್ದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರ ಹುದ್ದೆಗೆ 24-29ನೇ ಅವಧಿಗೆ ನೂತನ ಜಿಲ್ಲಾಧ್ಯಕ್ಷರ ಆಯ್ಕೆಗೆ ಜಿಲ್ಲಾ ಸಂಘದ ಕೋರಿಕೆಯಂತೆ ರಾಜ್ಯಾಧ್ಯಕ್ಷರು ಚುನಾವಣಾಧಿಕಾರಿಯಾಗಿ ನೇಮಿಸಿದ್ದ ಡಾಕ್ಟರ್ ನೆಲ್ಕುದ್ರಿ ಸದಾನಂದ್ ಇವರು ಜಿಲ್ಲಾಧ್ಯಕ್ಷರ ಆಯ್ಕೆಯ ಚುನಾವಣಾ ಅಧಿಸೂಚನೆ ಹೊರಡಿಸಿದ್ದು, ಅದರಂತೆ ದಿನಾಂಕ 30/10/2025ರಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಶಾಖೆಗೆ ಆಯ್ಕೆ ಪ್ರಕ್ರಿಯೆಗೆ ಚುನಾವಣೆ ನಡೆದಿರುತ್ತದೆ.
ಉಳಿಕೆ ಅವಧಿಯ ಚುನಾವಣಾ ಪ್ರಕ್ರಿಯೆಯಲ್ಲಿ 53 ನಿರ್ದೇಶಕರು ಮತದಾರರ ಅರ್ಹತೆ ಹೊಂದಿದ್ದು, ಈ ಪೈಕಿ ದಿಲೀಪ್ ಕುಮಾರ್ ಬಿಎಂ ಮತ್ತು ಹನುಮಂತರಾಯಪ್ಪ ಕೆ ಇವರುಗಳು ಉಮೇದುವಾರರಾಗಿ ಸ್ಪರ್ಧಿಸಿರುತ್ತಾರೆ. ಚುನಾವಣಾ ಅಧಿಸೂಚನೆಯಂತೆ ಚುನಾವಣಾ ಪ್ರಕ್ರಿಯೆ ನಡೆದಿದ್ದು, ಒಟ್ಟು 53 ಮತದಾರರ ಪೈಕಿ 52 ಮತಗಳು ಚಲಾವಣೆಯಾಗಿದ್ದು, ದಿಲೀಪ್ ಕುಮಾರ್ ಅವರು 16 ಮತಗಳನ್ನು ಹಾಗೂ ಕೆ ಹನುಮಂತರಾಯಪ್ಪ ಅವರು 36 ಮತಗಳನ್ನು ಪಡೆದಿರುತ್ತಾರೆ. ಇಬ್ಬರ ಅಭ್ಯರ್ಥಿಗಳ ಪೈಕಿ ಕೆ ಹನುಮಂತರಾಯಪ್ಪ ಅವರು ಅತಿ ಹೆಚ್ಚಿನ ಬಹುಮತದೊಂದಿಗೆ ಆಯ್ಕೆಯಾಗಿರುತ್ತಾರೆ. ಹನುಮಂತರಾಯಪ್ಪ ಕೆ ಅವರ ಆಯ್ಕೆಯನ್ನು ಚುನಾವಣಾಧಿಕಾರಿ ಘೋಷಣೆ ಮಾಡಿದ್ದು, ಪ್ರಮಾಣ ಪತ್ರವನ್ನು ನೀಡಿರುತ್ತಾರೆ. ಸಹಾಯಕ ಚುನಾವಣಾಧಿಕಾರಿಗಳಾಗಿ ರಾಜ್ಯ ಸಂಘದ ವ್ಯವಸ್ಥಾಪಕರಾಗಿರ್ತಕ್ಕಂಥ ಸುರೇಶ್ ಅವರು ಮತ್ತು ಸಹಾಯಕರಾಗಿ ಜಿಲ್ಲಾ ಸಂಘದ ಕಾರ್ಯದರ್ಶಿ ಆಗಿರ್ತಕ್ಕಂಥ ಯತೀಶ್ ಅವರು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತಾರೆ. ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ ಎಲ್ಲ ನಿರ್ದೇಶಕರುಗಳಿಗೂ ಮತ್ತು ಸಹಕರಿಸಿದ ಎಲ್ಲ ಇಲ್ಲಿನ ಜಿಲ್ಲೆಯ ನೌಕರರಿಗೂ ಚುನಾವಣಾಧಿಕಾರಿಯಾಗಿ ನಾನು ಮತ್ತೊಮ್ಮೆ ತಮ್ಮ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು.
ಏನಾದ್ರು ಇಟ್ಕೊಂಡಿದ್ದೀರಾ ಅಂತ?
ಜೂನ್ 1ರಿಂದ ಪ್ರಭಾರ ಅಧ್ಯಕ್ಷರಾಗಿ ಇಂದಿನವರೆಗೂ ಇದ್ದೆ. ನಮ್ಮ ಜಿಲ್ಲೆಯ ಎಲ್ಲ ಇಲಾಖೆಗಳ ನನ್ನ ಆತ್ಮೀಯ ನೆಚ್ಚಿನ ನಿರ್ದೇಶಕರುಗಳು ನನ್ನನ್ನು ಆಯ್ಕೆಯನ್ನು ಬಯಸಿ ನನ್ನನ್ನು ಚುನಾವಣೆಗೆ ನಿಲ್ಲಿಸಿ ಅವರು ಗೆಲ್ಲಿಸಿದ್ದಾರೆ. ಅವ್ರ ಸೇವೆ ಮಾಡೋಕ್ಕೆ ನಾನು ಸದಾ ಸಿದ್ಧ. ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಭಿವೃದ್ಧಿಗೆ ಹಾಗೂ ನೌಕರರ ಕ್ಷೇಮಾಭಿವೃದ್ಧಿಗೆ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತ ಮಾಡ್ತಕ್ಕಂಥ ಹೇಳ್ತೀನಿ.
ಅಲ್ಲ, ಜಿಲ್ಲಾ ಪತ್ರ ಸರ್ಕಾರಿ ನೌಕರರದ್ದು ಪ್ರಮುಖ ಅಜೆಂಡಾಗಳು, ಬೇಡಿಕೆ, ಸಮಸ್ಯೆ ಈಡೇರಿದಂತ ಹೇಳ್ತಿದ್ದೆ. ಅದೇ ಸರ್ಕಾರ ಮುಂದೆ ಇಟ್ಟಿರೋದು.
ನಮ್ಮ ಜಿಲ್ಲಾ ಸರ್ಕಾರಿ ನೌಕರ ಸಂಘಕ್ಕೆ ಸಂಬಂಧಪಟ್ಟಂಗೆ, ನೌಕರರಿಗೆ ಸಂಬಂಧಪಟ್ಟಂಗೆ, ನಮಗೆ ಬೆಂಗಳೂರು ಗ್ರಾಮಾಂತರ ಸರ್ಕಾರಿ ನೌಕರರಿಗೆ, ಬೆಂಗಳೂರು ನಗರ ಜಿಲ್ಲೆಯ ಸಿಟಿ ನೌಕರರಿಗೆ ಏನು HRACCA ಸೌಲಭ್ಯ ಇದೆ, ಅದೇ HRACCನ ಗ್ರಾಮಾಂತರ ಜಿಲ್ಲಾ ಸರ್ಕಾರಿ ನೌಕರರಿಗೂ ಕೊಡಬೇಕು ಅಂತಕ್ಕಂಥ ಒಂದು ಪ್ರಮುಖವಾದ ಬೇಡಿಕೆ ಇದೆ. ಇದನ್ನ ನಾವು ರಾಜ್ಯಾಧ್ಯಕ್ಷರ ಮೂಲಕ ನಾವು ಸರ್ಕಾರದ ಗಮನಕ್ಕೆ ತಂದು ಇದನ್ನ ಒಂದಲ್ಲ ಒಂದ್ ದಿವಸ ಪಡೆದೇ ಪಡಿತೀವಿ. ಅತಿ ಶೀಘ್ರದಲ್ಲೇ ಪಡೆಯೋಕೆ ನಾವು ಹೋರಾಟನ ಮಾಡ್ತೀವಿ.
ಮತ್ತೆ ಕಳೆದ ಬಾರಿನೂ ದಿಲೀಪ್ ಅವರು ಸೋತಿದ್ರು, ಈ ಬಾರಿನೂ ಇದಾಗಿದೆ. ಅವ್ರಿಗೆ ಯಾವ ರೀತಿ ನೀವು ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಅದ್ರ ಬಗ್ಗೆ ನಾನು ಏನು ಹೇಳಕ್ ಇಷ್ಟಪಡಲ್ಲ. ನನ್ನ ನೆಚ್ಚಿನ ಎಲ್ಲ ಆತ್ಮೀಯ ನಿರ್ದೇಶಕರುಗಳು ನನ್ನ ಮೇಲೆ ಅಭಿಮಾನ, ಪ್ರೀತಿ, ವಿಶ್ವಾಸ ಇಟ್ಟು ನನ್ನ ಆಯ್ಕೆ ಮಾಡವ್ರೆ. ಅವರಿಗೆ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ.
ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರ ಮುಂಭಾಗದಲ್ಲಿರುವ ಬೇಸಿ ರಸ್ತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣಾ ಪ್ರಕ್ರಿಯೆಗಳು ನಡೆಯುತ್ತಿರುವ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ 2025ರಿಂದ 2028ರ ಸಾಲಿಗೆ 3 ವರ್ಷಗಳ ಅವಧಿಗೆ ಚುನಾವಣೆ ನಡೀತಾ ಇದೆ. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ನವೆಂಬರ್ ದಿನಾಂಕ 9 ಭಾನುವಾರ ದೇವನಹಳ್ಳಿ ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಮತದಾನ ನಡೆಯಲಿದೆ ಎಂದು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣಾಧಿಕಾರಿ ಶ್ರೀಮತಿ ಹೊನ್ನಮ್ಮರವರು ತಿಳಿಸಿರುತ್ತಾರೆ. ಚುನಾವಣಾಧಿಕಾರಿ ಶ್ರೀಮತಿ ಹೊನ್ನಮ್ಮರವರ ಸಹಾಯಕರಾಗಿ ಕೋತೂರಪ್ಪರವರು ಚುನಾವಣಾ ಪ್ರಕ್ರಿಯೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಚುನಾವಣಾ ಅಧಿಕಾರಿ ಹೊನ್ನಮ್ಮ ಮಾತನಾಡಿ, ಚುನಾವಣಾ ಪ್ರಕ್ರಿಯೆಗಳು ಅಕ್ಟೋಬರ್ 13ರಿಂದಲೇ ಪ್ರಾರಂಭವಾಗಿದ್ದು, ಅಕ್ಟೋಬರ್ 19ರಿಂದ ನಾಮಪತ್ರ ಸಲ್ಲಿಕೆ ಅವಕಾಶವನ್ನು ನೀಡಲಾಗಿತ್ತು. ಅಕ್ಟೋಬರ್ 27 ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನವಾಗಿದ್ದು, ಒಟ್ಟು 61 ನಾಮಪತ್ರಗಳು ಸಲ್ಲಿಕೆಯಾಗಿವೆ ಎಂದು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣಾಧಿಕಾರಿ ಶ್ರೀಮತಿ ಹೊನ್ನಮ್ಮರವರು ತಿಳಿಸಿರುತ್ತಾರೆ. ಪತ್ರಕರ್ತರ ಚುನಾವಣೆ 2025ರಿಂದ 2028ರ ಸಾಲಿಗೆ 3 ವರ್ಷಗಳ ಅವಧಿಗೆ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ನಾಮಪತ್ರಗಳನ್ನು ವಾಪಸ್ ಪಡೆಯಲು 29/10/2025 ಬುಧವಾರ ಮತ್ತು 30/10/2025 ಶುಕ್ರವಾರದಂದು ಹಿಂಪಡೆಯಲು ಅವಕಾಶವನ್ನು ನೀಡಲಾಗಿತ್ತು. 61 ಸಲ್ಲಿಕೆಯಾಗಿದ್ದಂತಹ ನಾಮಪತ್ರಗಳಲ್ಲಿ 10 ನಾಮಪತ್ರಗಳು ಮಾತ್ರ ವಾಪಸ್ ಪಡೆದಿದ್ದಾರೆ. ಉಳಿದ 51 ಮಂದಿ ಚುನಾವಣೆ ಕಣದಲ್ಲಿದ್ದಾರೆ ಅಂತ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣಾಧಿಕಾರಿ ಶ್ರೀಮತಿ ಹೊನ್ನಮ್ಮರವರು ತಿಳಿಸಿರ್ತಾರೆ. ಶ್ರೀಮತಿ ಹೊನ್ನಮ್ಮರವರು ಅಪ್ಪಟ ಕನ್ನಡ ಅಭಿಮಾನಿ. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣಾಧಿಕಾರಿ ಶ್ರೀಮತಿ ಹೊನ್ನಮ್ಮರವರು ಚುನಾವಣಾ ಪ್ರಕ್ರಿಯೆ ಪ್ರಕಟಣೆಗಳನ್ನ ಕನ್ನಡದಲ್ಲಿಯೇ ಪ್ರಕಟಿಸಿರುವ ಕನ್ನಡ ಅಭಿಮಾನಿ ಶ್ರೀಮತಿ ಹೊನ್ನಮ್ಮರವರು.
ಪ್ರತಿಯೊಂದು ಪ್ರಕಟಣೆಯನ್ನು ಕನ್ನಡದಲ್ಲೇ ಬರೆದು ನೋಟಿಸ್ ಬೋರ್ಡಿನಲ್ಲಿ ಹಾಕಿರುತ್ತೇನೆ. ಅದು ನನಗೆ ಹೆಮ್ಮೆಯ ವಿಷಯ. ಹೊನ್ನಮ್ಮ, ಜಿಲ್ಲಾ ಚುನಾವಣಾಧಿಕಾರಿ. ಗ್ರಾಮಾಂತರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ, ದೇವನಹಳ್ಳಿ ಘಟಕ. ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ 9/11/2025ರಂದು ನಡೆಯಲಿದೆ. ಅದರಲ್ಲಿ 61 ಜನ ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. 10 ಜನ ವಾಪಸ್ ಪಡೆದುಕೊಂಡಿದ್ದಾರೆ. ಉಳಿದಿರುವುದು 50 ಜನ ಕಣದಲ್ಲಿದ್ದಾರೆ. ಹೊನ್ನಮ್ಮ, ಜಿಲ್ಲಾ ಚುನಾವಣಾಧಿಕಾರಿ.
news Karnataka 1 TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.